ಭ್ರಷ್ಟಾಚಾರ ಅಂದರೆ ಅವ್ರಿಗೆ ಸ್ವಲ್ಪ ಅಲರ್ಜಿ. ಭ್ರಷ್ಟಾಚಾರ ಅಂದ್ರೆ ಪ್ರಾಮಾಣಿಕತೆ ಅವರ ಮೈದುಂಬಿಸ್ಕೊಂಡು ಬಂದಿದ್ದಾರೆ. ಅಧಿಕಾರದ ವ್ಯಾಮೋಹ ಆಗಲಿಲ್ಲ, ಜನರ ವ್ಯಾಮೋಹ. ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯ ಅಂತ ಪ್ರಖ್ಯಾತಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುದೀರ್ಘ ಅವಧಿಗಳ ಕಾಲ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ದಾಖಲೆಯನ್ನು ನಿರ್ಮಿಸಿದ್ದಾರೆ. ದಿವಂಗತ ದೇವರಾಜ ಅರಸು ಅವರ ದಾಖಲೆಯನ್ನು ಸರಿಗಟ್ಟಿ ಇದೀಗ ಅವರು ಅಂದರೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ, ಅಂದರೆ 2.5 ವರ್ಷ ಪೂರ್ಣಗೊಳಿಸಿ ಈಗ ಮತ್ತೆ ಮೂರನೇ ವರ್ಷದತ್ತ ದಾಪುಗಾಲಿಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಸಂತಸ ಮನೆ ಮಾಡಿದೆ. ಜೊತೆಗೆ ಸಿದ್ದರಾಮಯ್ಯ ಬಳಗದಲ್ಲೂ ಆಪ್ತರಲ್ಲೂ ಸಹ ಸಂಭ್ರಮ ಮನೆ ಮಾಡಿರುವಂಥದ್ದು. ಈ ಎಲ್ಲ ವಿಚಾರಗಳ ಕುರಿತು ಮುಖ್ಯಮಂತ್ರಿಯವರ ಜೊತೆ ಒಡನಾಟವನ್ನು ಇಟ್ಕೊಂಡು ಅವರ ಜೊತೆ ಆತ್ಮೀಯ ಬಾಂಧವ್ಯನ ಇಟ್ಕೊಂಡಂಥ ಸಮಾಜ ಚಿಂತಕರು, ಪ್ರಗತಿಪರ ವಿಚಾರ ಪ್ರತಿಪಾದಕರು, ಜೊತೆಗೆ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರಾದ BS Shivanna ಅವರು ನಮ್ಮ ಜೊತೆ ಇದ್ದಾರೆ. ಸಿದ್ದರಾಮಯ್ಯನವರ ಒಡನಾಟ, ಸಿದ್ದರಾಮಯ್ಯನವರ ಸಾಧನೆ, ಶಿವಣ್ಣ ಅವರು ಕಂಡಂತೆ ಹೇಗೆಲ್ಲ ಇತ್ತು ಅನ್ನೋದನ್ನು ನಾವು ಅವ್ರ ಬಾಯಿಂದಲೇ ಕೇಳುವ ಒಂದು ಪ್ರಯತ್ನವನ್ನು ಮಾಡೋಣ. ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಾಖಲೆಯನ್ನು ನಿರ್ಮಿಸಿದ್ದಾರೆ. ಸಾಕಷ್ಟು ಸಂತಸವು ಮನೆ ಮಾಡಿದೆ ಕಾಂಗ್ರೆಸ್ ಪಾಳ್ಯದಲ್ಲಿ, ಅಭಿಮಾನಿ ಬಳಗದಲ್ಲಿ. ಈ ಸಂತಸವನ್ನು ಹೇಗೆ ಸಂಭ್ರಮ ಪಡ್ತೀರಿ ಸರ್?
ಸಿದ್ದರಾಮಯ್ಯನವರು ಈ ನಾಡು ಕಂಡ ಸಾಮಾಜಿಕ ನ್ಯಾಯದ ಅಧಿಕಾರ. ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯ ಅಂತ ಪ್ರಖ್ಯಾತಿ ಆಗಿರ್ತಕ್ಕಂಥ ಬಸವಣ್ಣ, ಬುದ್ಧ, ಅಂಬೇಡ್ಕರ್, ಲೋಹಿಯಾ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿರುವ ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿಯ ಅವಧಿಯಲ್ಲಿ ಜನಪರವಾದ ಜನರ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ನುಡಿದಂತೆ ನಡೆದ ಸರ್ಕಾರ ಅಂತ ರಾಷ್ಟ್ರದಲ್ಲಿದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಪ್ರತಿಯೊಬ್ಬ ಕರ್ನಾಟಕದ ಮನೆ ಮನೆ ಮಾತಾಗಿದ್ದಾರೆ. ಅವರೊಂದು ಆಡಳಿತವೇ ಒಂದು ರೀತಿಯ ಪ್ರಾಮಾಣಿಕ ರಾಜಕಾರಣಿ, ದಕ್ಷ ಆಡಳಿತಗಾರ, ಸ್ವಚ್ಛ ಆಡಳಿತ, ರೈತ ಪರ, ವಿದ್ಯಾರ್ಥಿಗಳ ಪರ, ಹಿಂದುಳಿದವರ ಪರ, ದಲಿತರ ಪರ, ಬಡವರ ಪರ, ಮಹಿಳೆಯರ ಪರವಾದ ಅನೇಕ ರಚನಾತ್ಮಕವಾದ ಕಾರ್ಯಕ್ರಮಗಳನ್ನು ಆ ಮೊದಲನೇ ಅವಧಿಯಲ್ಲೂ ಮಾಡಿದ್ದಾರೆ. 162 ಭರವಸೆಗಳನ್ನು ಈಡೇರಿಸಿದ್ದಾರೆ 2013ರಿಂದ 18ರವರೆಗೆ. ಈಗ 2023ರಿಂದ 26ರಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ ಜನರ ಮನಸ್ಸಿನಲ್ಲಿ ಮಹಿಳಾ ಸಬಲೀಕರಣವನ್ನು ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆಗಳು, ಈ ರೀತಿ ಅನೇಕ ಪಂಚ ಗ್ಯಾರಂಟಿಗಳ ಮೂಲಕ ಜನರ ಮನಸ್ಸಿನಲ್ಲಿ ಶಾಶ್ವತವಾದ ಒಂದು ಸ್ಥಾನವನ್ನು ಅವರು ಗಳಿಸ್ಕೊಂಡಿದ್ದಾರೆ.
ಅವ್ರ ಪ್ರಚಾರಕ್ಕೋಸ್ಕರ ಅಂದರೆ ಅವ್ರು ಏನು ಭರವಸೆ ಕೊಟ್ಟಿದ್ದು 2023 ಚುನಾವಣೆಯಲ್ಲಿ ಗ್ಯಾರಂಟಿಗಳ ಭರವಸೆಗಳನ್ನ, ಅದನ್ನು ಚಾಚು ತಪ್ಪದೆ ಅತ್ಯಂತ ಯಶಸ್ವಿಯಾಗಿ ಇಡೀ ಪ್ರಪಂಚದಲ್ಲಿ ಯಾವುದೇ ಚುನಾಯಿತ ಸರ್ಕಾರ ಈ ರೀತಿಯ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಕೊಟ್ಟಂಥ ಉದಾಹರಣೆಗಳು ಎಲ್ಲೂ ಇಲ್ಲ. ಚುನಾಯಿತ ಸರ್ಕಾರ ಮಿಲಿಟರಿ ಆಡಳಿತದಲ್ಲೂ ಕೊಟ್ಟಿದ್ದಾರಲ್ಲ ಗೊತ್ತಿಲ್ಲ, ಬಟ್ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾದಂಥ ಒಂದು ಜನಪರ ಸರ್ಕಾರ ತಾನೇನು ಜನರಿಗೆ ಮತ್ತಾರಿಗೆ ವಾಗ್ದಾನ ಕೊಟ್ಟಿರ್ತೀವಿ ಅದನ್ನು ಅನುಷ್ಠಾನಗೊಳಿಸೋದ್ರಲ್ಲಿ ದಾಪುಗಾಲನ್ನು ಹಾಕಿದ್ದಾರೆ. ಹಾಗಾಗಿ ಇಂಥ ಗ್ಯಾರಂಟಿ ಯೋಜನೆಗಳನ್ನ ವಿಶ್ವ ಬ್ಯಾಂಕ್ ಕೂಡ ಇದನ್ನು ಗ್ಯಾರಂಟಿ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ಚೆನ್ನಾಗಿ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಿದ ಸಿದ್ದರಾಮಯ್ಯ ಅನುಷ್ಠಾನಗೊಳಿಸಿದೆ ಅಂತೇಳಿ ಅವರು ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಜನತೆ GDP per capita income ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಇನ್ಕ್ರೀಸ್ ಆಗಿದೆ. ರಾಷ್ಟ್ರೀಯ ಪರ್ ಕ್ಯಾಪಿಟ ಇನ್ಕಮ್ಗಿನ್ನ ಕರ್ನಾಟಕ ಜನತೆಯ ಪರ್ ಕ್ಯಾಪಿಟ ಇನ್ಕಮ್ ತಲಾ ಆದಾಯ ಹೆಚ್ಚಳ ಆಗಿದೆ ಅಂತೇಳಿ ವರದಿ ಕೂಡ ಬಂದಿದೆ. ಹಾಗಾಗಿ ಸಿದ್ದರಾಮಯ್ಯವರು ಜನರ ಮನಸ್ಸಲ್ಲಿ ಅಂದು ದೇವರಾಜ ಅರಸು ಅವರು ಏನು 20 ಅಂಶ ಕಾರ್ಯಕ್ರಮಗಳು ಮತ್ತು ಭೂ ಸುಧಾರಣೆ ಕಾರ್ಯಕ್ರಮಗಳು, ಮತ್ತು ಋಣಮುಕ್ತ ಕಾಯ್ದೆ ಪರಿಹಾರಗಳು, ಮತ್ತು ಮಲ ಹೊರ್ತಕ್ಕಂಥ ನಿಷೇಧ ತಲೆ ಮೇಲೆ ಅದೆಲ್ಲ ಮಾಡಿದರು. ಅದೇ ರೀತಿ ಸಿದ್ದರಾಮಯ್ಯ ಕೂಡ ಸಮಾಜವಾದಿ ಸಿದ್ದರಾಮಯ್ಯನವರು ಜನಪರವಾದ ಕಾರ್ಯಕ್ರಮಗಳನ್ನು, ಜನಪರವಾದ ಯೋಜನೆಗಳನ್ನ ಮಾಡಿಕೊಂಡು ಇವತ್ತು ಜನರ ಮನಸ್ಸಿನಲ್ಲಿ ಶಾಶ್ವತವಾದ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ.
ಸರ್, ಈಗ ಅದೇ ಸಿದ್ದರಾಮಯ್ಯನವರು ನಿಮಗೆ ಆಪ್ತರಾಗಿದ್ದಾರೆ, ಒಡನಾಟವನ್ನು ಇಟ್ಟುಕೊಂಡಿದ್ದೀರಿ. ರಾಜಕೀಯವನ್ನು ಹೊರತುಪಡಿಸಿ ಸಿದ್ದರಾಮಯ್ಯನವ್ರ ಬಗ್ಗೆ ನೀವು ಒಂದು ಮನದಾಳದಿಂದ ಹೃದಯ ತುಂಬಿದ ಮಾತುಗಳನ್ನು ಹೇಳಬೇಕಾದ್ರೆ ಹೆಂಗೆ ಹೇಳ್ಬೋದು ಸರ್?
ಸಿದ್ದರಾಮಯ್ಯವರು ಮಹಾಮಾನವತಾವಾದಿ, ಅಂಬೇಡ್ಕರ್ವಾದಿ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ, ಸಮಸಮಾಜದ ನಿರ್ಮಾಣ ಬಗ್ಗೆ ಅಚಲವಾದ ವಿಶ್ವಾಸನ, ನಂಬಿಕೆಯನ್ನು ಇಟ್ಕೊಂಡು ಅದರ ನಡೆದಂತೆ ಏನು ನುಡಿತಾರೆ ಆ ನುಡಿದಂತೆ ನಡೆಯುವಂಥ ಒಬ್ಬ ರಾಜಕಾರಣಿಗಳ ಪೈಕಿ ಸಿದ್ದರಾಮಯ್ಯವರು ಅಗ್ರಗಣ್ಯರು. ಮತ್ತು ಅವ್ರಿಗೆ ಜಾತ್ಯತೀತ ನಾಯಕ, ವೈಚಾರಿಕ ಮತ್ತು ವೈಜ್ಞಾನಿಕವಾದ ಒಂದು ಆಲೋಚನೆಗಳು ಅವರಲ್ಲಿದೆ. ಮೌಢ್ಯತೆ, ಮೂಢನಂಬಿಕೆ, ಈ ಕೋಮುವಾದ, ಈ ಜಾತೀಯವಾದ, ಈ ಪಾಳೆಗಾರಿಕೆ ರಾಜಕಾರಣ ಅವ್ರಿಗೆ ಹಿಡಿಸಲ್ಲ. ಅವರೇನಿದ್ರು ಒಂದು ರೀತಿಯ ಸ್ವಚ್ಛ ವ್ಯಕ್ತಿತ್ವದ ಮಗುವಿನಂಥ ಮನಸ್ಸಿನ ಒಬ್ಬ ವ್ಯಕ್ತಿ. ಆಮೇಲೆ ಭ್ರಷ್ಟಾಚಾರ ಅಂದರೆ ಅವ್ರಿಗೆ ಸ್ವಲ್ಪ ಅಲರ್ಜಿ. ಭ್ರಷ್ಟಾಚಾರ ಅಂದರೆ ಪ್ರಾಮಾಣಿಕತೆ ಅವರ ಮೈದುಂಬಿಸ್ಕೊಂಡು ಬಂದಿದ್ದಾರೆ. ಆಸ್ತಿ ವ್ಯಾಮೋಹ, ಹಣದ ವ್ಯಾಮೋಹ, ಅಧಿಕಾರದ ವ್ಯಾಮೋಹ ಇರಲಿಲ್ಲ. ಜನರ ವ್ಯಾಮೋಹ, ಜನರಿಗೆ ಬಡವರ ವ್ಯಾಮೋಹ, ಜನರಿಗೆ ಕೆಲಸ ಮಾಡಬೇಕು, ಜನರ ಜೀವನವನ್ನು ಸುಧಾರಣೆ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮೊದಲಿಂದ ಅವ್ರು ಬಂದುಬಿಟ್ಟಿದೆ. ಅನ್ನಭಾಗ್ಯ ಯೋಜನೆ, ಕ್ಷೀರಭಾಗ್ಯ, ವಿದ್ಯಾಸಿರಿ, ಇವತ್ತಿನ ಪಂಚ ಗ್ಯಾರಂಟಿಗಳೆಲ್ಲ ನೋಡಿದಾಗ ಯಾವ ಕರ್ನಾಟಕದಲ್ಲಿ ಒಂದು ರೀತಿ ಹೊಸ ಸಂಚಲನವನ್ನು ಮೂಡಿಸಿದ್ದಾರೆ. ಹಾಗೆ ಸಿದ್ದರಾಮಯ್ಯನಂಥವರು ಎಲ್ಲ ರಾಜ್ಯದ ಎಲ್ಲ ಜನರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನವನ್ನು ವರ್ತಮಾನದಲ್ಲೂ ಕೂಡ ಅಷ್ಟೇ, ಭವಿಷ್ಯದಲ್ಲೂ ಕೂಡ ಅವರು ಶಾಶ್ವತ ಸ್ಥಾನಮಾನವನ್ನು ಜನನಾಯಕರಾಗಿದ್ದಾರೆ. ಜನತೆಯ ನಾಯಕ ಅವರು, ಮಾಸ್ ಲೀಡರ್ ಅಂತ ಏನು ಹೇಳ್ತೀವಿ, ಅವರು ಜನನಾಯಕರು. ಅವ್ರು ಹೋದರೆ ಜನಮಾನಸವನ್ನು ಜನರು ಹುಚ್ಚಿದ್ ಕುಣಿತಾರೆ ಎಲ್ಲ. ನೀವು ಯಾವುದೇ ರಾಜ್ಯಕ್ಕೆ ಯಾವುದೇ ಜಿಲ್ಲೆಗೆ ಹೋದರೂ ಕೂಡ, ಇವಾಗ ಮೊನ್ನೆ ಕೇರಳಕ್ಕೆ ಹೋಗಿದ್ರು, ಅಲ್ಲಿ ನಾರಾಯಣ ಗುರು ಜಯಂತಿ, ಅಲ್ಲೂ ಕೂಡ ಜನ ಇವರ ಒಂದು ಕಾರ್ಯಕ್ರಮಗಳನ್ನು ಮೆಚ್ಚಿ ಕೊಂಡಾಡಿ ಅವರ ಅಭಿಮಾನದ ಅಲೆ ಎಲ್ಲ ಕಡೆ, ನೆರೆ ರಾಜ್ಯ ತಮಿಳುನಾಡು ಇರ್ಬೋದು, ನಮ್ಮ ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಕೇರಳದಲ್ಲಿ ಎಲ್ಲ ಕಡೆ, ಇವನು ನಾರ್ತ್ ಇಂಡಿಯಾದಲ್ಲಿ ಕೂಡ ಸಿದ್ದರಾಮಯ್ಯ ಯಾವ ರೀತಿ ಇಷ್ಟೊಂದು ಗ್ಯಾರಂಟಿಗಳನ್ನ ಎಫೆಕ್ಟಿವ್ ಆಗಿ ಕೇಂದ್ರ ಸರ್ಕಾರದ ಅಸಹಕಾರದ ನಡುವೆಯೂ ಕೂಡ ಇಷ್ಟೊಂದು ಎಫೆಕ್ಟಿವ್ ಆಗಿ ಗ್ಯಾರಂಟಿ ಯೋಜನೆಗಳನ್ನ ವರ್ಷಕ್ಕೆ 52,000 ಕೋಟಿಗಳ ಹಣವನ್ನು ಜನರಿಗೆ ಕೊಡ್ತಾ ಇದ್ದಾರೆ ಅಂಥೇಳಿ ಸಂಭ್ರಮಾಚರಣೆ. ಬೇರೆಯವರು ಕೂಡ ಇದನ್ನು ಫಾಲೋ ಮಾಡಲಿ ಅಂಥೇಳಿ ಬೇರೆ BJP ಸರ್ಕಾರ ಕೂಡ ಇದನ್ನು ಈ ಬಿಹಾರ ಮತ್ತು ಮಹಾರಾಷ್ಟ್ರದಲ್ಲಿ ಸಿದ್ದರಾಮಯ್ಯವರ ಯೋಜನೆಗಳನ್ನು ಕಾಪಿ ಮಾಡ್ತಕ್ಕಂಥ ಚುನಾವಣಾ ಘೋಷಣೆಗಳನ್ನ ನಾವು ನೋಡಿದ್ದೇವೆ. ಆಗ ಸಿದ್ದರಾಮಯ್ಯನಂಥವ್ರಿಗೆ ಜನರ ಒಂದು ಬದುಕನ್ನು ಹಸನ ಮಾಡಬೇಕು, ಸಮಸಮಾಜ ಮಾಡಬೇಕು, ಆರ್ಥಿಕ ವಿಕೇಂದ್ರೀಕರಣ ಆಗಬೇಕು, ಸಾಮಾಜಿಕವಾದ ಒಂದು ಸಮಾನತೆ ಇರಬೇಕು ಅನ್ನೋ ಒಂದು ಅವರ ಒಂದು ಸಂಕಲ್ಪ ಏನು ಅವರು ಚಿಕ್ಕದ್ರಿಂದಲೂ ಅವ್ರ ಸ್ಟೂಡೆಂಟ್ ಲೈಫಿಂದ ಬಂದಿದ್ದಾರೆ. ಲೋಹಿಯಾವಾದಿಯಾಗಿ, ಅಪ್ಪಟ ಲೋಹಿಯಾವಾದಿ ಅವರು, ಲೋಹಿಯಾವಾದಿ, ಅಪ್ಪಟ ಲೋಹಿಯಾವಾದಿ ಆದಮೇಲೆ ಈ ಥರದ ಆಲೋಚನೆಗಳು ಅವ್ರಿಗೆ ಬಂದಿದೆ. ಅದನ್ನು ಎಫೆಕ್ಟಿವ್ ಆಗಿ ಅಧಿಕಾರ, ಕೆಲವರು ಅಧಿಕಾರ ಬರೋಕ್ಕೆ ಮುಂಚೆ ಆಶ್ವಾಸನೆಗಳು ಕೊಡ್ತಾರೆ, ಅಧಿಕಾರ ಬಂದಾಗ ಅವೆಲ್ಲ ಮರ್ತು ಬಿಡ್ತಾರೆ. ಬಟ್ ಸಿದ್ದರಾಮಯ್ಯವ್ರಿಗೆ ಏನು ಮಾತು ಕೊಟ್ಟಿರ್ತಾರೋ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಅದನ್ನು ಅದಕ್ಕಿಂತ ಹೆಚ್ಚು ಜಾರಿಗೊಳಿಸ್ತಕ್ಕಂಥ ಒಂದು ಇದನ್ನು ಅವರು ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಜನ ಸಹಜವಾಗಿ ಸಿದ್ದರಾಮಯ್ಯವರು ಅಂದರೆ ಎಲ್ಲ ವರ್ಗದ ಜನ, ವಿಶೇಷವಾಗಿ ಮಹಿಳೆಯರು, ಸ್ಟೂಡೆಂಟ್ಸು ಮತ್ತು ರೈತರು ಅವ್ರನ್ನ ಹೆಚ್ಚು ಇಷ್ಟಪಡ್ತಾರೆ.
ಸರ್, ಮತ್ತೊಂದು, ಈಗ ನೀವು ಕಂಡಂತೆ ಒಬ್ಬ ಕುರಿ ಕಾಯುವ ಹುಡುಗ ರಾಜ್ಯದ CM ಆಗ್ತಾರೆ, ಪ್ರಗತಿಪರ ಚಿಂತನೆಯತ್ತ ಸೆಳೀತಾರೆ, ಗ್ಯಾರಂಟಿಗಳನ್ನು ಕೊಡ್ತಾರೆ, ಭಾಗ್ಯಗಳನ್ನು ಕೊಡ್ತಾರೆ. ಸೊ ಸಿದ್ದರಾಮಯ್ಯನವರು ಯಾವ ಕಾರಣಕ್ಕಾಗಿ ಈ ರೀತಿಯ ಪ್ರಗತಿಪರ ವಿಚಾರಗಳಿಗೆ, ಪ್ರಗತಿಪರ ಚಿಂತನೆಗಳತ್ತ ಸೆಳೆದುಕೊಂಡ್ರು ಅನ್ನೋದು ನಿಮಗೇನಾದರೂ ಗೊತ್ತಾ ಅಂತ ನೀವು ಅವ್ರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ರಿ. ಸೊ ಅದ್ರ ಬಗ್ಗೆ ಏನಾದರೂ ಹಂಚ್ಕೋಬೇಕಾದ್ರೆ.
ಮೂಲತಃ ಸಿದ್ದರಾಮಯ್ಯನವರು ಪ್ರೊಫೆಸರ್ MD Nanjundaswamy ಅವರು, doctor Ramdas, professor Ramdas, K Ramdas ಅವರು, ಮತ್ತು ಲೋಹಿಯಾ ವಿಚಾರಧಾರೆಗಳು, ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ಬಸವಣ್ಣವರ ಸಮಸಮಾಜದ ವಿಚಾರಧಾರೆಗಳಿಂದ ಆ ಚಿಕ್ಕ ಅವರ ಸ್ಟೂಡೆಂಟ್ ಆಗಿದ್ದಾಗಲೇ ಪ್ರಭಾವಿತರಾಗಿದ್ದವರು. ನಾನು ಒಂದು ಸಲ ಹೇಳಿದ್ದೆ, ಅಂದು ಅಮೇರಿಕದಲ್ಲಿ 2000 ಆ 8ರಲ್ಲಿ ಒಬಾಮರವರು ಪ್ರೆಸಿಡೆಂಟಿಗೆ ಎಲೆಕ್ಷನ್ ನಿಲ್ತಾರೆ. ನಮ್ಮ ಲೋಹಿಯಾ ವಿಚಾರ ವೇದಿಕೆಯಿಂದಲೇ "Black man should go to the White House" ಅಂತ ಹೇಳಿ ನಾವು ಅಪೀಲ್ ಮಾಡಿರ್ತೀವಿ. ಎಲ್ಲರೂ ಇಂಡಿಯನ್ಸ್ ಅಲ್ಲಿ NRIಗಳೆಲ್ಲ ವೋಟ್ ಮಾಡಿ ಒಬಾಮಲ್ಲಿ. ಅವತ್ತೇ ಹೇಳಿದೆ, ಅಲ್ಲಿ ಒಬಾಮ, ಕರ್ನಾಟಕಕ್ಕೆ ಸಿದ್ದರಾಮಯ್ಯ ಒಬಾಮ ಅಂತ ಹೇಳಿ. ಅಂದರೆ ಇವರು ವಿಚಾರಧಾರೆಗಳು ಯಾವ ವ್ಯಕ್ತಿಗೆ ವೈಯಕ್ತಿಕವಾಗಿ ಆಸೆ ಆಕಾಂಕ್ಷೆಗಳು, ಆಸ್ತಿ ವ್ಯಾಮೋಹ, ಅಧಿಕಾರದ ವ್ಯಾಮೋಹ, ಹಣದ ವ್ಯಾಮೋಹ, ಚಿನ್ನದ ವ್ಯಾಮೋಹ, ವ್ಯಾಮೋಹರಹಿತ ಒಬ್ಬ ರಾಜಕೀಯ ಸಂತ. ಇವ್ರಿಗೆ ಯಾವಾಗಲೂ ಜನಪರವಾದ ಆಲೋಚನೆಗಳು ಬರ್ತವೇನ, ಸ್ವಾರ್ಥ ಆಲೋಚನೆಗಳು, ವೈಯಕ್ತಿಕ ಸ್ವಹಿತಾಸಕ್ತಿಗಳು, ಕೌಟುಂಬಿಕ ಹಿತಾಸಕ್ತಿಗಳು ಬರಲ್ಲ. ಇವರೇನಿದ್ರು ಸಿದ್ದರಾಮಯ್ಯ ಸದಾ ಜನಪರವಾಗಿ, ಜನರ ಪರವಾಗಿ, ಈ ನಾಡಿನ ಮತದಾರರ ಪರವಾಗಿ, ಜನತೆಯ ಪರವಾಗಿ ಅವ್ರ ಋಣ ತೀರಿಸಲಿಕ್ಕೆ ಏನು ಅವ್ರನ್ನ ಮುಖ್ಯಮಂತ್ರಿ ಒಬ್ಬ ಕುರಿ ಕಾಯುವ ಕುಟುಂಬದಿಂದ ಬಂದಂಥ ಸಿದ್ದರಾಮಯ್ಯನವರು ಆ ಜನರ ಋಣ ತೀರಿಸಲಿಕ್ಕೆ ಅಧಿಕಾರ ಕೊಟ್ಟಾಗ ಜನರ ಋಣ ತೀರಿಸಬೇಕು ಅಂತೇಳಿ ಅವರು ಪ್ರಾಮಾಣಿಕವಾಗಿ ತಮ್ಮ ಕೊಟ್ಟಂತೆ ಅವ್ರೇನು ನುಡಿದಿರ್ತಾರೆ, ನುಡಿದಂತೆ ನಡ್ಕೊಳ್ಳುವಂಥ ಒಬ್ಬ ರಾಜಕಾರಣಿಗಳ ಪೈಕಿ ಸಿದ್ದರಾಮಯ್ಯವರು ಸದಾ ಮುನ್ನಲ್ಲಿರ್ತಾರೆ. ಬೇರೆ ರಾಜಕಾರಣಿಗಳು ಚುನಾವಣೆ ಸಂದರ್ಭದಲ್ಲಿ ಘೋಷಣೆಗಳು ಕೂಗ್ತಾರೆ, ಬಟ್ ಇವ್ರು ಘೋಷಣೆಗಳು ಕೂಗಲ್ಲ. ಆಶ್ವಾಸನೆಗಳು ಕೊಟ್ಟರೆ ಆಶ್ವಾಸನೆಗಳನ್ನ ಖಂಡಿತವಾಗಿ ಜಾರಿಗೊಳಿಸ್ತಕ್ಕಂಥ ಜನರಿಗೆ, ಕರ್ನಾಟಕದ ಮತದಾರರಿಗೆ ಇವ್ರ ಬಗ್ಗೆ ಅಪಾರವಾದ ವಿಶ್ವಾಸ ಇದೆ. ಸಿದ್ದರಾಮಯ್ಯ ನುಡಿದಂತೆ ನಡ್ಕೊಳ್ತಾರೆ, ಅವ್ರು ಏನು ಹೇಳ್ತಾರೆ ಆಶ್ವಾಸನೆ ಕೊಡೋದನ್ನು ಜಾರಿಗೊಳಿಸ್ತಾರೆ. ಈ ರೈತರಿಗೆ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ 7 ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತು ಈ ಮೆನೋಪಾಸ್ ರಜಾಗಳು ಕೊಟ್ಟಿದ್ದಾರೆ ಪಾಪ. ಅನೇಕ ಯೋಜನೆಗಳನ್ನ ಕೊಟ್ಟು ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಕೊಡುವುದ್ರ ಮೂಲಕ ಸಿದ್ದರಾಮಯ್ಯವರು ಇವತ್ತು ಜನಮಾನಸದಲ್ಲಿ ಶಾಶ್ವತ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಅವರಿಗೆ ಚಿಂತನೆಗಳು ಯಾವಾಗಲೂ ಜನಪರವಾದ ಚಿಂತನೆಗಳಿರುತ್ತೆ. ವೈಯಕ್ತಿಕ ಹಿತಾಸಕ್ತಿಗಳಿರೋ ರಾಜಕಾರಣಿಗಳಿಗೆ ನಾವು ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ನಾವು ವ್ಯಾಮೋಹ ಇರುತ್ತೆ. ಇವ್ರಿಗೆ ಆ ಥರದ ವ್ಯಾಮೋಹ, ರಾಜಕೀಯ ಸಂತ ಅಂತ ಮೊದಲೇ ಹೇಳಿದೆ ನಾನು. ಪೊಲಿಟಿಕಲ್ ಸೇಂಟ್, ಈ ಬುದ್ಧಿಸ್ಟ್ ಅಂದ್ರೆ ಬುದ್ಧ ಏನು ಅರಮನೆನೇ ಬಿಟ್ಟು ಹೋಗಿ ಬುದ್ಧ ಬುದ್ಧ ಹೇಳ್ತಾರಲ್ಲ, ಆ ಥರ ಇವರು ಅಧಿಕಾರದಲ್ಲಿದ್ದರೂ ಕೂಡ, ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದರೂ ಕೂಡ ಇವರು ಜನಪರವಾದ ಆಲೋಚನೆ ಬಿಟ್ಟರೆ ಜನಸಾಮಾನ್ಯರಿಗೆ ಏನಾದರೂ ರೈತರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಕಾರ್ಮಿಕರಿಗೆ, ಎಲ್ಲ ವರ್ಗದ ಜನರಿಗೆ, ಅಹಿಂದ ವರ್ಗದ ಜನರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಬೇಕು, ನಾನು ಒಳ್ಳೆಯ ಮುಖ್ಯಮಂತ್ರಿಯಾಗಿ ಇದು ಜನರ ತೆರಿಗೆ ದುಡ್ಡು, ಮೋದಿಯವರು ಖರ್ಚು ಮಾಡೋದಾಗಲಿ ಮೋದಿಯವ್ರ ದುಡ್ಡಲ್ಲ, ಸಿದ್ದರಾಮಯ್ಯವ್ರ ದುಡ್ಡು, ಸಿದ್ದರಾಮಯ್ಯವ್ರ ಮನೆಯ ದುಡ್ಡಲ್ಲ, ಇದು ಜನರು ಖರ್ಚು ಮಾಡೋ, ಜನರು ಕೊಡುವಂಥ ಜನರ ತೆರಿಗೆ ದುಡ್ಡನ್ನ ಜನರಿಗೆ ಸದ್ವಿನಿಯೋಗ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಕೊಟ್ಟಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ.
ಸರ್, ಅದೇ ಈ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ದಾಖಲೆಯನ್ನು ಸರಿಗಟ್ಟಿದ್ದಾರೆ. ಸೊ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ವಿಚಾರಧಾರೆಗಳಿಗೆ ಸಂಪರ್ಕ ಸೇತುವೆಯಾಗಿ ಯಾವೆಲ್ಲ ಅಂಶಗಳನ್ನು ನೀವು ಉಲ್ಲೇಖ ಮಾಡ್ಬೋದು ಸರ್, ಇಲ್ಲಿ ಸಂಪರ್ಕ ಸೇತುವೆಯಾಗಿ ಬೆಸೆದುಕೊಳ್ಳಲು?
ಸಂಪರ್ಕ ಸೇತುವೆ ಅಹಿಂದ ಚಳುವಳಿ, ದೇವರಾಜ ಅರಸು ಕೂಡ ಭೂಮಾಲೀಕರ ವಿರುದ್ಧ ಇದ್ದರು. ಮತ್ತು ಅವರು ಅಹಿಂದ ವರ್ಗಗಳ ಪರವಾಗಿ ರಾಜಕೀಯ ಸ್ಥಾನಮಾನಗಳನ್ನ MP, MLAಗಳು ಮಾಡಿದ್ರು. ರಾಜಕೀಯ ಸ್ಥಾನಮಾನ ಕೊಟ್ಟಿದ್ದೇ ದೇವರಾಜ ಅರಸು ಅವರು. ಅದೇ ರೀತಿ ಸಿದ್ದರಾಮಯ್ಯರು ಕೂಡ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ ಕೂಡ ಅಹಿಂದ ವರ್ಗಗಳಿಗೆ ಮೊಟ್ಟ ಮೊದಲ ಬಾರಿಗೆ ರಾಜೀವ್ ಗಾಂಧಿಯವರು ತಂದಂಥ ಪಂಚಾಯತ್ ರಾಜ್ ತಿದ್ದುಪಡಿ ಪ್ರಕಾರ ಕಾಯ್ದೆಯನ್ನು ಅನುಸಾರ ಇಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ, ರಾಷ್ಟ್ರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಹಿಂದ ವರ್ಗಗಳಿಗೆ ರಾಜಕೀಯ ಮೀಸಲಾತಿಯನ್ನು ಕೊಟ್ಟಂಥ ಹೆಗ್ಗಳಿಕೆ, ಆ ಏನಾದರೂ ಕೊಡುಗೆ ಅದು ಸಿದ್ದರಾಮಯ್ಯ ಕೊಡುಗೆ. ಆ ವಿಷಯದಲ್ಲಿ ದೇವರಾಜ ಅರಸರ ಹಾದಿಯಲ್ಲೇ ಇವರು ಮುನ್ನಡೆದಿದ್ದಾರೆ. ರಾಜಕೀಯ ಮೀಸಲಾತಿ ಕೊಡೋ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನಗರಸಭೆ, ನಗರ ಪಾಲಿಕೆಗಳಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ, ಸದಸ್ಯ ಸ್ಥಾನ ಮತ್ತು ಮೇಯರ್, ಡೆಪ್ಟಿ ಮೇಯರ್ ಕೊಡೋದು ಸಾಧ್ಯನೇ ಇರ್ತಿಲ್ಲ. ಅದನ್ನು ಕಾನೂನುಬದ್ಧವಾಗಿ ಸಿದ್ದರಾಮಯ್ಯ ಜಾರಿಗೊಳಿಸಿ 96ರಲ್ಲಿ. ಹಾಗಾಗಿ ಇವ್ರ ವಿಚಾರಗಳೆಲ್ಲ ಕೂಡ ವಿದ್ಯಾಸಿರಿ ಕಾರ್ಯಕ್ರಮ ಇರ್ಬೋದು, ಮನಸ್ವಿನಿ, ಯಶಸ್ವಿನಿ, ಇಂದಿರಾ ಕ್ಯಾಂಟೀನು, ಎಲ್ಲ ಅನ್ನಭಾಗ್ಯ, ಈ ಯೋಜನೆಗಳೆಲ್ಲ ಬಡವರ ಪರವಾದ ಎಲ್ಲ ವರ್ಗದ ಜನರ ಹಿತಾಸಕ್ತಿ. ಏನು ದೇವರಾಜ 20 ಅಂಶದ ಕಾರ್ಯಕ್ರಮಗಳು ಮಾಡಿ ಭೂ ಸುಧಾರಣೆ ಮಾಡಿದರು, ಅದೇ ರೀತಿ ಇವರು ಕೂಡ ಸಿದ್ದರಾಮಯ್ಯರು ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು, ಜನಪರವಾದ ಕಾರ್ಯಕ್ರಮಗಳನ್ನ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋದ್ರಿಂದ ದೇವರಾಜ ಅರಸರು ಸಿದ್ದರಾಮಯ್ಯರಿಗೂ ಒಂದು ಸಾಮ್ಯತೆ. ಬಸವಣ್ಣವ್ರು ಏನು ಸಮಸಮಾಜ ಮಾಡಲಿಕ್ಕೆ ಕೊಟ್ಟರು, ಇವರು ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಉಪ ಯೋಜನೆಗಳನ್ನ STP, TSP ಯೋಜನೆಗಳು ಮತ್ತು ಬಡ್ತಿ ಮೀಸಲಾತಿ, ಈ ಥರ ಯೋಜನೆಗಳ ಮೂಲಕ ಜನರನ್ನ ತಲುಪಿದ್ದಾರೆ. ಜನರಿಗೆ ಸಮಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಬಸವಣ್ಣವರ ಕಲ್ಪನೆ ಏನಿತ್ತು ಅದನ್ನು ದೇವರಾಜ ಅರಸು ಅವರು ಅದನ್ನು ರಥ, ಸಾಮಾಜಿಕ ನ್ಯಾಯದ ರಥಯಾತ್ರೆ ತಂದು ನಿಲ್ಲಿಸಿದ ಆ ರಥಯಾತ್ರೆಯನ್ನೇ ಇವರು ಕೂಡ ಅದೇ ಪರಂಪರೆನ ಮುಂದುವರ್ಸ್ಕೊಂಡು ಹೋದ್ರಿಂದ ಇವ್ರಿಗೂ ಸಿದ್ದರಾಮಯ್ಯನವ್ರಿಗೂ ನಮ್ಮ ದೇವರಾಜ ಅರಸು ಅವ್ರಿಗೂ ಬಸವಣ್ಣವರ ತತ್ವ, ಈ ವೈಚಾರಿಕತೆ, ಕುವೆಂಪುರ ವೈಚಾರಿಕತೆ, ಬುದ್ಧ ಮತ್ತು ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳಿಂದ ಇವರು ಪ್ರಭಾವಿತರಾಗಿ ಆ ಅನುಷ್ಠಾನ ಕೂಡ, ಆಡಳಿತದಲ್ಲೂ ಕೂಡ ಅದನ್ನು ಅನುಷ್ಠಾನಗೊಳಿಸ್ತಾರೆ. ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರು. ಅಂಬೇಡ್ಕರ್ ಅವರು ಪ್ರತಿ ಕಚೇರಿನಲ್ಲೂ ಕೂಡ ಅಂಬೇಡ್ಕರ್ ಅವರ ಸರ್ಕಾರಿ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋ ಇರಬೇಕು ಮತ್ತು ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಕೈಪಿಡಿಯನ್ನು, ಪ್ರಿಯಾಂಬಲ್ನ ಶಾಲೆಗಳಲ್ಲಿ ಓದಬೇಕು ಅನ್ನೋ ಒಂದು ಆದೇಶಗಳ ಮೂಲಕ ಹೆಚ್ಚು ವಸತಿ ಶಾಲೆಗಳನ್ನು ಕೊಡೋದ್ರ ಮೂಲಕ, ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು, ಮಹಿಳಾ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡೋದ್ರ ಮೂಲಕ, ಶಕ್ತಿ ಯೋಜನೆ ಮೂಲಕ ವಿದ್ಯಾರ್ಥಿನಿಯರಿಗೆ ಬಸ್ ಕೊಡೋದು, ಉಚಿತವಾದ ಪ್ರಯಾಣ ಮಾಡೋದ್ರ ಮೂಲಕ ಅನೇಕ ಯೋಜನೆಗಳನ್ನ ಅವರು ತಂದಿದ್ದಾರೆ. ನಾನು ಅವ್ರ ಮನವಿ ಮಾಡೋದಿಷ್ಟೇ, ದಯಮಾಡಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಲವನ್ನು ಮನ್ನಾ ಮಾಡಿ.
ಅದನ್ನು ಚುನಾವಣೆ ಪ್ರಣಾಳಿಕೆಯಲ್ಲಿ ಕೂಡ ಇಂಡಿಯಾ ಒಕ್ಕೂಟ ಅಧಿಕಾರ ಬಂದರೆ ಮನ್ನಾ ಮಾಡ್ತೀವಿ ಅಂತ ಹೇಳಿದರು. ಅದನ್ನು ದಯಮಾಡಿ ಕರ್ನಾಟಕದಲ್ಲಿ ನೀವು ವಿದ್ಯಾರ್ಥಿಗಳ ಎಜುಕೇಷನ್ ಲೋನು ಬಡ ವಿದ್ಯಾರ್ಥಿ ತಗೊಂಡಿದ್ದಾರೆ, ಉದ್ಯೋಗ ಕೂಡ ಕೊಟ್ಟಕ್ಕಾಗಿಲ್ಲ ಕೇಂದ್ರ ಸರ್ಕಾರ ಮತ್ತು ಈ ಉದ್ಯೋಗ, ಅದನ್ನು ಮನ್ನಾ ಮಾಡಿ, ಒಟ್ಟು at least one time education loan ಮನ್ನಾ ಮಾಡಿ ಅಂತ ನಾನು ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಇದ್ರ ಬಗ್ಗೆ PL ಕೂಡ ನಮ್ಮ ರಾಮನಗರ ವಿಚಾರ ವೇದಿಕೆಯಿಂದ 2022ರಲ್ಲೇ ನಾನು PL ಹಾಕಿದ್ದೆ ಹೈಕೋರ್ಟ್ನಲ್ಲಿ. ಮತ್ತು ಇನ್ನೊಂದು ನನ್ನ ಮನವಿ ವಿದ್ಯಾರ್ಥಿಗಳ ಪರವಾಗಿ ಸಿದ್ದರಾಮಯ್ಯ ಹತ್ರ, ದಯವಿಟ್ಟು ಯಾರು ಮೆರಿಟ್ ಸ್ಟೂಡೆಂಟ್ಸ್ ಇದ್ದಾರೆ, ಸರ್ಕಾರಿ ಸೀಟ್ಗಳನ್ನ ತಗೊಂಡಿರ್ತಾರೆ, engineering, medical, dental, BSc AG, veterinary science, ಈ ಥರದ ಇದು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಕೋಟದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ದಯಮಾಡಿ ಬಡ ವಿದ್ಯಾರ್ಥಿಗಳಿಗೆ, BPL card family ಬಂದಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡಿ. ಅದನ್ನು ದಯಮಾಡಿ ನೀವು ಮಾಡಿದರೆ ನೀವು ಶಾಶ್ವತವಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನೀವು ಶಾಶ್ವತವಾದ ಸ್ಥಾನವನ್ನು ಮತ್ತು ಉಚಿತವಾದ ವಿದ್ಯಾಭ್ಯಾಸ. ಏಕೆಂದರೆ ಎಷ್ಟೋ ಜನ ಮಕ್ಕಳು engineering seat, medical seat fees ಕಟ್ಟಲಿಕ್ಕಾಗಲ್ಲ ಬಡವ್ರ ಮಕ್ಕಳು. ಆ BPL card ಮಕ್ಕಳಿಗೆ ಅಟ್ಲೀಸ್ಟ್ ಸರ್ಕಾರ ಏನು 2018 ಬಜೆಟಲ್ಲಿ ಘೋಷಣೆ ಮಾಡಿದ್ರಿ, ಉಚಿತವಾದ ಹೆಣ್ಣು ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಕೊಡ್ತೀವಿ ಅಂತೇಳಿ, ಈ ವೈದ್ಯಕೀಯ ಮತ್ತು ಇಂಜಿನಿಯರಿಂಗು, ಈ BCA, dental ಸ್ನಾತಕೋತ್ತರ ಪದವಿಗಳಲ್ಲಿ ಕೂಡ ತಾವು ಉಚಿತವಾದ ಶಿಕ್ಷಣ ಕೊಟ್ಟರೆ ಅದು ಕೂಡ ಮೈಲಿಗಲ್ಲಾಗುತ್ತೆ. ಈ ರಾಷ್ಟ್ರದಲ್ಲಿ ಯಾವುದೇ ರಾಜ್ಯ ಸರ್ಕಾರ ಮಾಡದೆ, ಕೇಂದ್ರ ಸರ್ಕಾರನೂ ಕೂಡ ಮಾಡಿಲ್ಲ, ರಾಜ್ಯ ಸರ್ಕಾರಗಳು ಮಾಡಿಲ್ಲ. ಅದನ್ನು ತಾವು ಮಾಡಿದ್ರೆ ನೀವು ಶಾಶ್ವತವಾಗಿ ವಿದ್ಯಾರ್ಥಿಗಳ ಮತ್ತು ಪೋಷಕರ ಆ ಬಡ ಕುಟುಂಬಗಳಲ್ಲಿ ನಿಮ್ಮ ಫೋಟೋನ ಇಟ್ಕೊಂಡು ಅವ್ರ ಹೃದಯದಲ್ಲಿ ನಿಮ್ಮ ಸ್ಥಾನ ಸಿಗುತ್ತೆ ಅಂತ ನನ್ನ ಮನವಿ ಮಾಡ್ತೇನೆ.
ಸರ್, ಈಗ ಮತ್ತೊಂದು ಅಂದರೆ ನಿಮ್ಮ ಸಮಾಜ ಸೇವೆ ವಿಚಾರಕ್ಕೆ ಬಂದಾಗ ಈಗಾಗಲೇ ರಾಜ್ಯಾದ್ಯಂತ ಸಾಕಷ್ಟು ಪ್ರತಿಭಾವಂತ ಮಕ್ಕಳಿಗೆ ಲ್ಯಾಪ್ಟಾಪನ್ನು ಕೊಟ್ಟು ಅವರ ಶೈಕ್ಷಣಿಕ ನೆರವನ್ನು ನೀಡ್ತಾ ಇದ್ದೀರಿ. ಸೊ ಈ ಲೋಹಿಯಾ ವಿಚಾರ ವೇದಿಕೆಯಿಂದ ಯಾವೆಲ್ಲ ನೀವು ಸಮಾಜ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರಿ, ಹೇಗೆಲ್ಲ ಜನರಿಗೆ ನೆರವಾಗ್ತಾ ಇದ್ರಿ ಸರ್?
ಅದು ಅಳಿಲು ಸೇವೆ, ಅದೇನು ದೊಡ್ಡ ಸೇವೆ ಅಂತ ಹೇಳಲ್ಲ. 1985ನೇ ಇಸ್ವಿಂದಲೂ ವಿಶೇಷವಾಗಿ ನಾನು 2013ರಲ್ಲಿ ಬಯಲುದೆಸೆ ಮುಕ್ತ ಪಂಚಾಯತಿ, ಬಯಲುದೆಸೆ ಮುಕ್ತ ಹಳ್ಳಿಗಳಂತೇಳಿ ಟಾಯ್ಲೆಟ್ಗಳು ಕಟ್ಸ್ಕೊಟ್ಟೆ ಲೋಹಿಯಾ ವಿಚಾರ ವೇದಿಕೆಯಿಂದ. ಮತ್ತು ಹೊಗೆ ಮುಕ್ತ ಹಳ್ಳಿಗಳು ಮಾಡಿದೆ. ಒಂದೆರಡು ವಿಲೇಜ್ಗಳಿಗೆ ಉಚಿತವಾಗಿ ಸ್ಟೌವು ಮತ್ತು ಸಿಲಿಂಡರ್ಸ್ಗಳನ್ನ ಉಚಿತವಾಗಿ ಕೊಟ್ಟೆ. ಆ ನಂತರ ಮೋದಿಯವರು 2018ರಲ್ಲಿ ಉಜ್ವಲ ಯೋಜನೆ ಜಾರಿಗೊಳಿಸಿದ್ರು. 2022ರಲ್ಲಿ ಹೈಜಿನಿಕ್ ಹೆಲ್ತ್ ಕಿಟ್ ಸುಮಾರು 16,500 ಮಕ್ಕಳಿಗೆ ಹೈಜಿನಿಕ್ ಹೆಲ್ತ್ ಕಿಟ್ Nail cutters, toothpaste, brush, earbuds, hair oil, comb, sanitary pad, ಸ್ಲಿಪ್ಪರ್ಸ್ನ ಉಚಿತವಾಗಿ 16,500 ಮಕ್ಕಳಿಗೆ ಉಚಿತವಾಗಿ ಲೋಹ ವಿಚಾರಕ್ಕೆ ಮಾಡಿದೆ. ಉದ್ಯೋಗ ಮೇಳಗಳು ಮಾಡಿದೆ. ಮಳವಳ್ಳಿನಲ್ಲಿ ನಮ್ಮ ತಾಲೂಕಲ್ಲಿ 3-4 ಸಲ ಉದ್ಯೋಗ ಮಾಡಿದೆ. ಸುಮಾರು ನೂರಾರು ಕಂಪ್ನಿಗಳು ಬಂದು ಬಡ ವಿದ್ಯಾರ್ಥಿ, ನಿರುದ್ಯೋಗಿ ಯುವಕರಿಗೆ ಒಂದಷ್ಟು ಜನಕ್ಕೆ ಉದ್ಯೋಗ ಸಿಕ್ತು. ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ SLC ಮತ್ತು PUCನಲ್ಲಿ ಯಾರು ಹೈಯೆಸ್ಟ್ 85 ಆ್ಯಂಡ್ ಅಬೌವ್ ತೆಗೆದು ಅವ್ರಿಗೆಲ್ಲ ನಗದು ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ತಾಲೂಕಲ್ಲಿ ನಾನು ಸುಮಾರು 10 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೇನೆ. ಆನಂತರ ಲ್ಯಾಪ್ಟಾಪ್ ಈಗ 2000 ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ಲೋಹ ವಿಚಾರ ವೇದಿಕೆಯಿಂದ ಸುಮಾರು 622ಕ್ಕೂ ಹೆಚ್ಚು ಲ್ಯಾಪ್ಟಾಪ್ಗಳನ್ನು ನಾವು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಜಾತಿ, ಧರ್ಮ, ಪ್ರಾಂತ್ಯಗಳನ್ನ ಬದಿ ಇಡೀ ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲೂ ಬಡ ಪ್ರತಿಭಾವಂತ ವಿದ್ಯಾರ್ಥಿ ಗುರುತಿಸಿ ನಾನು ಅವ್ರಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡ್ತಕ್ಕಂಥ ಒಂದು ಯೋಜನೆ, ವಿನೂತನವಾದ ಯೋಜನೆಯನ್ನು ಮಾಡಿ ಅದಕ್ಕೆ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಲೇ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೋಟದಲ್ಲಿ ಸೀಟ್ ಪಡೆದಿರ್ತಕ್ಕಂಥ ಪ್ರತಿಭಾವಂತ ಉನ್ನತ ಶಿಕ್ಷಣವನ್ನು ಮಾಡ್ತಕ್ಕಂಥ ಮಕ್ಕಳುಗಳಿಗೆ engineering, medical, dental, BCA, MCA, MBA, ಇದು ನಮ್ಮ PhD, ಲಾ ಮಾಡ್ತಕ್ಕಂಥ ಯಾರಿಗೆ ಅವಶ್ಯಕತೆ ಇದೆ ಅಂಥ ಮಕ್ಕಳುಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಟ್ಟರೆ ನಿಮ್ಮ CSR funds ಇರುತ್ತೆ. CSR ಫಂಡ್ಸ್ನ ಅದಕ್ಕೆ ಬಳಕೆ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಈಗ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ ವ್ಯಾಪಕವಾಗಿ. ಚೈನಾ ಮತ್ತು ಅಮೇರಿಕಾ ಇಲ್ಲೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಮಗಿನ್ನ ಭಾಳ ಅದ್ಭುತವಾದ ಸಾಧನೆಗಳು ಮಾಡ್ತಾಯಿದ್ದಾರೆ. ಅವ್ರ ಜೊತೆ ನಾವು ಸ್ಪರ್ಧೆ ಮಾಡ್ಬೇಕಾದ್ರೆ ನಮ್ಮ ಇಂಡಿಯಾದ ಭಾರತೀಯ ವಿದ್ಯಾರ್ಥಿಗಳು ಅವ್ರಿಗೂ ಕೂಡ ನಾವು ಗಾಡ್ಜೆಟ್ಸ್ಗಳನ್ನ, ಲ್ಯಾಪ್ಟಾಪ್ಗಳನ್ನ ಕೊಡೋದ್ರ ಮೂಲಕ ಮತ್ತು ಹಳ್ಳಿಗಳಲ್ಲಿ ಶಾಲೆಗಳಲ್ಲಿ ನೀವು ಸ್ಮಾರ್ಟ್ ಕ್ಲಾಸ್ಗಳು ಮಾಡೋದು, ಮತ್ತು ಅಲ್ಲಿ ಶೌಚಿತ್ಯವನ್ನು ಮತ್ತು ಮಕ್ಕಳಲ್ಲಿ ಒಂದು ರೀತಿಯ ಸೇವಾ ಮನೋಭಾವವನ್ನು ರೂಢಿಸ್ತಕ್ಕಂಥ ಒಂದು ಚಟುವಟಿಕೆಗಳನ್ನ ವಿದ್ಯಾ ಇಲಾಖೆಯಿಂದ ಮಾಡಿಸ್ತಕ್ಕಂಥ ಕೆಲಸಗಳನ್ನ ಮಾಡಲಿ ಅಂತ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಅಂದರೆ ಸರ್, ನೀವು ಹೇಳಿದ್ರಿ ಈಗ ಮಕ್ಕಳಲ್ಲಿ ಸೇವಾ ಮನೋಭಾವ ಎಲ್ಲವೂ ಕೂಡ ನೀವು ಹೇಳ್ದಂಗೆ ಮರೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ ಅಂತ. ಸೊ ಸಾಮಾಜಿಕವಾಗಿ ನೀವು ಗುರುತಿಸ್ಕೊಂಡಿದ್ರಿ, ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ರಿ. ಈ ಸಾಮಾಜಿಕ ಕಾರ್ಯಗಳಿಂದ ಎಷ್ಟು ತೃಪ್ತಿ ಇದೆ ಸರ್ ನಿಮಗೆ? ಯಾಕಂದರೆ ಸಮಾಜಕ್ಕೆ ಸೇವೆ ಅಂದರೆ ದೊಡ್ಡ ಸೇವೆ, ಅದು ಎಲ್ರಿಗೂ ಆ ಮನಸ್ಥಿತಿ ಬರಲ್ಲ. ಸೊ ನೀವು ಸಮಾಜಕ್ಕಾಗಿಯೇ ನಿಮ್ಮ ಜೀವನವನ್ನು ಮುಡಿಪಾಗಿಟ್ಟು ಮುಖ್ಯವಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಾಕಷ್ಟು ಬಿಡ್ತಾ ಇದ್ದೀರಿ ಸರ್. ಎಷ್ಟು ಸಂತೃಪ್ತಿ ಇದೆ ಸರ್?
ನನಗೆ ತುಂಬ ಸಂತೃಪ್ತಿ ಇದೆ. ಅಧಿಕಾರಕ್ಕಿಂತ ಶೈಕ್ಷಣಿಕ ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳುಗಳಿಗೆ, ಅದು ವಿಶೇಷವಾಗಿ ಪ್ರತಿಭಾವಂತ ಬಡ ಮಕ್ಕಳುಗಳಿಗೆ ನಾವು ಮಾಡೋ ಒಂದು ಸೇವೆ, ಅದು ನನ್ನ ಒಂದು ಎಷ್ಟು ತೃಪ್ತಿ ಕೊಡುತ್ತೆ ಅಂದರೆ ನನ್ನ ಜೀವನದಲ್ಲಿ ಯಾವ ಅಧಿಕಾರಕ್ಕಿಂತ ಇದೇ ದೊಡ್ಡ ಅಧಿಕಾರ. ಆ ಮಕ್ಕಳ ಮುಖದಲ್ಲಿ ಆ ಲ್ಯಾಪ್ಟಾಪ್ಗಳು ತಗೊಂಡು ಹೋದಾಗ, ಲ್ಯಾಪ್ಟಾಪ್ ರಿಸೀವ್ ಮಾಡುವಾಗ ಆ ಮಕ್ಕಳ ಮುಖ ನೋಡಿದಾಗ ಅವ್ರ ಅಳ್ತ ಆ ಮುಖದಲ್ಲಿ ಬರುವಂಥ ಆನಂದದ ಇದನ್ನು ಏನು ಸಂತೋಷ ನೋಡಿದಾಗ ನನಗೆ ಅವೆಲ್ಲ ನಮ್ಮ ಮಕ್ಕಳೇ ಅನ್ನುವ ಒಂದು ಆನಂದ ಬರುತ್ತೆ, ಖುಷಿ ಆಗುತ್ತೆ ನನಗೆ. ಸೇವೆ, service is motto, power is not permanent. Service ಮಾಡೋದು. ಈಗ ಮದರ್ ತೆರೇಸಾ ಅವತ್ತು ಕುಷ್ಠರೋಗಿಗಳನ್ನ ಸೇವೆ ಮಾಡಿದ್ರೆ ಇವತ್ತು ಇನ್ನೂ ಕೂಡ ಮದರ್ ತೆರೇಸಾ ಆಗಿದ್ದಾರೆ. ನಾವಾಗಲೂ ಸೇವಾ ಮನೋಭಾವ ಇದ್ದರೆ ಮಾತ್ರ. ಈ ಸಾಲು ಮರ ತಿಮ್ಮಕ್ಕ ಮಕ್ಕಳ ರೀತಿಯಲ್ಲಿ ಮಕ್ಕಳಿಲ್ದವರು ಕೂಡ ಮರಗಳನ್ನೇ ಮಕ್ಕಳು ಅಂತ ಹೇಳಿ ಸಾಕಿದ ಸಾಲು ಮರ ತಿಮ್ಮಕ್ಕ. ಶಿಕ್ಷಣ ಮಕ್ಕಳಿಗೆ, ಯಾರು ಬಡ ಮಕ್ಕಳಿಗೆ ನಾವು ಶಿಕ್ಷಣ ವ್ಯವಸ್ಥೆಯಲ್ಲಿ ಸಹಾಯ ಸಹಕಾರ ಮಾಡ್ತೀವಿ. ಯಾರೋ ಎಷ್ಟೋ ಮಕ್ಕಳು ಫೀಸ್ ಕಟ್ಟಲಿಕ್ಕೆ ದುಡ್ಡಿರಲ್ಲ, ಅವರು ನಮ್ಮ ಕೈಲಾದಷ್ಟು ನೆರವು, ಅಳಿಲು ಸೇವೆ. ಇದೇನು ದೊಡ್ಡ ನಾನು ಕಾರ್ಪೊರೇಟ್ ಕಂಪ್ನಿ ಓನರ್ ಅಲ್ಲ. ಸೊ ನನಗೇನಪ್ಪ ಅಂದರೆ ಈಗಾದರೂ ಮಾಡಿ ಮಕ್ಕಳಲ್ಲಿ ಒಂದು ಸಹಾಯ ಮಾಡಬೇಕು. ನಾವು ಆರೋಗ್ಯವಾಗಿರುವಾಗ ಮಕ್ಕಳನ್ನು ಕೂಡ ನಾವು ಚೆನ್ನಾಗಿ ಅವ್ರ ಎಜುಕೇಷನ್, ಯಾಕೆ ನಾನೊಂದು 7 ರೂಪಾಯಿ ಕೊಟ್ಟು ಒಂದು ಡಿಕ್ಷನರಿ ತಗೊಳಕ್ಕೆ ನಮ್ಮ ಹತ್ರ ದುಡ್ಡಿದ್ದಿಲ್ಲ. ಆವಾಗ ನಾನು ಸ್ಟೂಡೆಂಟ್ ಆಗಿದ್ದೆ 8th ಸ್ಟ್ಯಾಂಡರ್ಡ್ನಲ್ಲಿ. 7 ರುಪೀಸ್ ಕೊಟ್ಟು ಡಿಕ್ಷನರಿ ತಗೊಳಕ್ಕೆ ದುಡ್ಡಿಲ್ಲ. ನಾನಿವತ್ತು ಲ್ಯಾಪ್ಟಾಪು 622 ಮಕ್ಳಿಗೆ ಕೊಡ್ತೀನಿ ಅಂದರೆ ನನಗೆ ಅದಕ್ಕೆ ಸಿಗೋ ತೃಪ್ತಿ ಯಾವ ರಾಜಕೀಯ ಅಧಿಕಾರನೂ ಸಿಗಲ್ಲ. ಅದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಾರಿಗೊಳಿಸ್ಬಿಟ್ರೆ ನನ್ನ ಥಾಟ್ಸ್ನ ಅವ್ರು ಇಂಪ್ಲಿಮೆಂಟ್ ಮಾಡಿದಾಗ ನನಗೆ ಹೆಚ್ಚು ಕೃತಜ್ಞತೆ ಆಗಿರುತ್ತೆ ಸರ್ಕಾರಗಳಿಗೆ. ಇಡೀ ನಮ್ಮ ಬಡ ಮಕ್ಕಳ, ಪ್ರತಿಭಾವಂತ ಮಕ್ಕಳ ಪರವಾಗಿ ಆ ಎರಡೂ ಸರ್ಕಾರಗಳಿಗೆ ಒಂದು ಯೋಜನೆ ಜಾರಿಗೊಳಿಸಿದ್ರೆ ಆ ಎಜುಕೇಷನ್ ಲೋನ್ ಮನ್ನಾ ಮಾಡುವಂಥದ್ದು ಮತ್ತು ಲ್ಯಾಪ್ಟಾಪ್ ಕೊಡುವಂಥ ಉಚಿತವಾಗಿ ಮಾಡಿಬಿಟ್ರೆ, ಮತ್ತು ಬಸ್ ಪಾಸು ಮಕ್ಕಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಕೊಟ್ಟರೆ ನಿಜವಾಗ್ಲೂ ನಾನು ಮತ್ತು ಉದ್ಯೋಗ ಕೊಡ್ತಕ್ಕಂಥದ್ದು ಮಾಡಿದ ನಿಜವಾಗ್ಲೂ ನಾನು ಆ ಎರಡೂ ನಾನು ಇಡೀ ವಿದ್ಯಾರ್ಥಿ ಸಮುದಾಯದ ಪರವಾಗಿ ಸರ್ಕಾರಗಳಿಗೆ ನಾನು ಅತ್ಯಂತ ಕೃತಜ್ಞತೆಯನ್ನು, ಅದೊಂದು ನಾನೊಂದು ಮಾಡೆಲ್ ಸ್ಟಾರ್ಟ್ ಮಾಡಿದ್ದೆ ಅಷ್ಟೆ. ಏನು ನಾನು ದೊಡ್ಡ ಉದ್ಯಮಿ ಅಲ್ಲ ಅಥವಾ ದೊಡ್ಡ ರಾಜಕೀಯ ಅಧಿಕಾರ ಇರೋರಲ್ಲ, ಬಟ್ ನಮ್ಮ ಇತಿಮಿತಿನಲ್ಲಿ ನಮ್ಮ ಕೈಲಾದಷ್ಟು ನಾವೇನು ನಾವು ಒಂದು ಉದ್ಯಮದಲ್ಲಿ, ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ನಾವು ಬಂಡವಾಳ ತೋರಿಸಿ ಅದನ್ನು ಬಂದಂಥ ಲಾಭದಲ್ಲಿ 20% of my profit should go to the students community ಅನ್ನೋದು ನನ್ನ ಭಾವನೆ.
ಸರ್, ಕೊನೆಯದಾಗಿ ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ ಆರ್ಥಿಕ ತೊಂದರೆಯಿಂದ ಬಳಲ್ತಿರ್ತಾರೆ. ಸೊ ಕೆಲವೊಂದು ಜನ ಮಧ್ಯದಲ್ಲೇ ಎಜುಕೇಷನನ್ನು ಬಿಟ್ಟುಬಿಡ್ತಾರೆ, ಆಗಲ್ಲ ನಮ್ಮಿಂದ ಶಿಕ್ಷಣದ ಖರ್ಚು ವೆಚ್ಚಗಳನ್ನ ನಿಭಾಯಿಸಲು ಆಗಲ್ಲ ಅಂತ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಣ ಪ್ರೇಮಿಗಳಾಗಿ, ಶಿಕ್ಷಣ ಚಿಂತಕರಾಗಿ ಯಾವ ರೀತಿಯಾಗಿ ನೀವು ಸ್ಫೂರ್ತಿಯ ಮಾತುಗಳನ್ನು ಹೇಳ್ಬೋದು? ಅಂದರೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಿಮ್ಮ ಯಾವ ಸಲಹೆಗಳು ಸರ್?
ಆತ್ಮವಿಶ್ವಾಸ ಬೆಳೆಸ್ಕೊಳ್ಳಿ, ಧೈರ್ಯವಾಗಿ ಮುನ್ನುಗ್ಗಿ, ಯಾವುದೇ ರೀತಿಯ ಸಣ್ಣ ಪುಟ್ಟ ಆರ್ಥಿಕ ತೊಂದರೆಗಳಿಗೆ ಒಳಗಾಗಬೇಡಿ. Students should be focus on your studies. ನಿಮ್ಮ ಶಿಕ್ಷಣಕ್ಕೋಸ್ಕರ ಏನು ನಿಮ್ಮ ತಂದೆ ತಾಯಿಗಳು ಬಳಲಿ ನಿಮ್ಮನ್ನು ಈ ಮಟ್ಟಕ್ಕೆ ಓದಿಸಿದ್ದಾರೆ, ನೀವು ದಯವಿಟ್ಟು ತಂದೆ ತಾಯಿಗಳಿಗೋಸ್ಕರ ಚೆನ್ನಾಗಿ ಶಿಕ್ಷಣವನ್ನು ಪಡೀರಿ, ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ. ಬೇರೆ ಚಟಗಳನ್ನ, ಬೇರೆ ಈ ಮೊಬೈಲ್, ಚಾಟ್ GPT ಮತ್ತು ಬೇರೆ ಬೇರೆ ಟೈಮ್ಗಳನ್ನ ವೇಸ್ಟ್ ಮಾಡಬೇಡಿ. ಆದಷ್ಟು ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳಿಂದ ದೂರ ಇದ್ದು ನೀವೆಲ್ಲ ಬಡವರು, ನಮ್ಮ ಪ್ರತಿಭಾವಂತ ಮಕ್ಕಳು, ನೀವು ಚೆನ್ನಾಗಿ ಓದಿ. ಇವತ್ತು ನಮ್ಮ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ದೇಶದ ಮುಂದಿನ ಸತ್ಪ್ರಜೆಗಳಾಗಿ ನೀವು ವಿದ್ಯಾಭ್ಯಾಸವನ್ನು ಚೆನ್ನಾಗಿ concentrate, focus on education. Students ಅಂದರೆ ಅವ್ರ ಗುರಿ ಏನಿದ್ರು ಕ್ರೀಡೆಯಲ್ಲಿದ್ದರೆ ಕ್ರೀಡೆಯಲ್ಲಿ ಇರಬೇಕು, ಇಂಜಿನಿಯರಿಂಗ್ ಮಾಡೋ ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಷನ್. ನಿಮ್ಮ students only oriented, focus on your studies ಮಾಡಿ. ಬೇರೆ ಬೇರೆ ಚಟುವಟಿಕೆಗಳು ತೊಡ್ಕೊಳ್ಬೇಡಿ. ಚೆನ್ನಾಗಿ ಓದಿ. ನಿಮಗೆ ಎಲ್ಲ ಕಾಲದಲ್ಲೂ ಕೂಡ ನಿಮ್ಗೆ ಉದ್ಯೋಗ ಮತ್ತು ನಿಮ್ಮ ಶಿಕ್ಷಣದ ಸಮಸ್ಯೆಗಳು ಬಂದಾಗ ಸರ್ಕಾರಗಳು ಮತ್ತು ಸಾರ್ವಜನಿಕ ಸೇವಾ ಸಂಸ್ಥೆಗಳು, CSR ದೊಡ್ಡ ದೊಡ್ಡ, ಈಗ ಅಜೀತ್ ಪ್ರೇಮ್ಜಿಯವರು ಬಂದಿದ್ದಾರೆ. ಈ ನಮ್ಮ ಕರ್ನಾಟಕದ ಎಲ್ಲ ಮಕ್ಕಳು ಮೊಟ್ಟೆಗಳು ಕೊಡ್ತಾ ಇದ್ದಾರೆ. ಇವತ್ತೊಂದು 1,000 ಕೋಟಿ ರೂಪಾಯಿನ ಅವರು 1,000 ಬೆಡ್ ಹಾಸ್ಪಿಟ್ಲಿಗೆ, ಟ್ರಾನ್ಸ್ಪ್ಲಾಂಟೇಷನ್ ಪೇಷೆಂಟ್ಗಳು ಹಾಸ್ಪಿಟಲ್ ಸರ್ಕಾರದ ಯೋಜನೆಗೆ 1,000 ಕೋಟಿ ಅನುದಾನ ಕೊಡ್ತಾಯಿದ್ದಾರೆ. ಪ್ರತಿ ವರ್ಷ 375 ಕೋಟಿ ಕೊಡ್ತಾಯಿದ್ದಾರೆ. ನಾನು ನಿಮ್ಮ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಯಾವುದೇ ಬಡ ವಿದ್ಯಾರ್ಥಿ ಶಿಕ್ಷಣವನ್ನು ಮೊಟಕುಗೊಳಿಸಬೇಡಿ. ನೀವು ವಿಚಲಿತರಾಗದೆ ಒಂದು ವಿಲ್ ಪವರಿಂದ ಓದಲೇಬೇಕು ಅನ್ನೋ ಒಂದು ಸಂಕಲ್ಪ ಹೋದರೆ ಖಂಡಿತ ನಿಮಗೆ ಭಾಗ್ಯದ ಬಾಗಿಲುಗಳು, ಉದ್ಯೋಗದ ಅವಕಾಶಗಳನ್ನು ಸಿಕ್ಕೇ ಸಿಗುತ್ತೆ ಅಂತೇಳಿ ಅವ್ರಲ್ಲಿ ಮನವಿ ಮಾಡ್ತೇನೆ.
ಶಿಕ್ಷಣವೇ ಶಕ್ತಿ, ಶಿಕ್ಷಣದಿಂದ ಬದಲಾವಣೆ ಸಾಧ್ಯ. ಜೊತೆಗೆ ಅಧಿಕಾರಕ್ಕಿಂತ ಸೇವೆಯೇ ಮುಖ್ಯ, ಸೇವೆಯೇ ಒಂದು ಬದುಕಿಗೆ ತೃಪ್ತಿ ನೀಡುತ್ತೆ ಅನ್ನೋ ಮಾತುಗಳನ್ನು ಶಿವಣ್ಣ ಅವರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.